ಟ್ರ್ಯಾಕ್ಟರ್ಗಳು, ರೈತರು ಬಳಸುವಂಥ ಉಪಕರಣಗಳು, ವೀಡರ್ಗಳು, ಈ ಎಲ್ಲ ಒಂದು ಒಂದು ಕೃಷಿಗೆ ಬೇಕಾದಂಥ ಅಷ್ಟು ಉಪಕರಣಗಳು ಇನ್ನು ಕೇವಲ ಐದು ಪರ್ಸೆಂಟ್ ದರದಲ್ಲಿ GST ಅದರ ಮೇಲೆ ಆಗುವಂಥದ್ದಿದೆ. ಇನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬಹಳ ಮುಖ್ಯವಾಗಿರುವಂಥದ್ದು ಅಂತಂದ್ರೆ ಅವನ ಆರೋಗ್ಯ. ಮಧ್ಯಮ ವರ್ಗದವರು ಸರ್ಕಾರದಿಂದ ಕೇಳೋದಿಷ್ಟೇನೆ, ನೀವು ನಮಗೆ ಒಳ್ಳೆ ಆರೋಗ್ಯ, ಒಳ್ಳೆ ಶಿಕ್ಷಣಕ್ಕೆ ಬೇಕಾಗುವಂಥ ಸಹಾಯ ಮಾಡಿ ಅಂತ. ಶಿಕ್ಷಣಕ್ಕೆ ಬೇಕಾಗುವಂಥ ಆಲ್ಮೋಸ್ಟ್ ಅಷ್ಟೂ ಉಪಕರಣಗಳು, book, pen, paper, notebook, eraser, geometry box, map, globe, ಮಕ್ಕಳಿಗೆ ಶಾಲಾ ಶಿಕ್ಷಣಕ್ಕೆ ಬೇಕಾಗುವಂಥ ಲ್ಯಾಬ್ ಮೆಟೀರಿಯಲ್ಸು, ಇದೆಲ್ಲವನ್ನೂ ಝೀರೋ ಮಾಡಿದ್ದಾರೆ. ಇದು ಶಿಕ್ಷಣದ ಜೊತೆಗೆ ಆರೋಗ್ಯವೂ ಚೆನ್ನಾಗಿರಬೇಕು ಅಂತ ಹೇಳಿ ಲೈಫ್ ಇನ್ಶೂರೆನ್ಸು ಮತ್ತೆ ಮೆಡಿಕಲ್ ಇನ್ಶೂರೆನ್ಸು ಬಹಳ ದಿನಗಳ ಬೇಡಿಕೆ ಇತ್ತು. ಇದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಇವತ್ತು ನಂದೇ ಕೇಸಲ್ಲಿ ನಾನು ಇವತ್ತು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ, ಪ್ರತಿ ವರ್ಷ ಮೆಡಿಕಲ್ ಇನ್ಶೂರೆನ್ಸ್ನ ಟ್ಯಾಕ್ಸು ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಆಗ್ತಾ ಇತ್ತು, ಮೆಡಿಕಲ್ ಇನ್ಶೂರೆನ್ಸು ಮತ್ತೆ ಟರ್ಮ್ ಇನ್ಶೂರೆನ್ಸ್ನ ಟ್ಯಾಕ್ಸ್. ಇವತ್ತು GST ಝೀರೋ ಆಗಿರೋದ್ರಿಂದ ವಾರ್ಷಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಇವತ್ತು ಉಳಿಯುತ್ತೆ. ಈ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಎಷ್ಟು ದೊಡ್ಡ ಅಮೌಂಟು ಅಂತಂದ್ರೆ, ಅದೇ ಅಮೌಂಟ್ ನೀವು ಏನ್ ಟ್ಯಾಕ್ಸ್ ಕಟ್ತಾ ಇದ್ರಿ ಅದೇ ಅಮೌಂಟ್ನ ನೀವು ಪ್ರೀಮಿಯಂ ಕಟ್ಟಿದ್ರೆ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಕವರೇಜ್ ಸಿಗುತ್ತೆ. ಇವತ್ತು ನಾನು ದೇಶದ ಮತ್ತು ರಾಜ್ಯದ ಜನರಲ್ಲಿ ನಿಮ್ಮ ಮುಖಾಂತರ ಮಾಡುವಂತ ಆಗ್ರಹ ಅಂತಂದ್ರೆ, ಮಾನ್ಯ ಪ್ರಧಾನಮಂತ್ರಿಗಳು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಮೆಡಿಕಲ್ ಇನ್ಶೂರೆನ್ಸ್ ಝೀರೋ ಪರ್ಸೆಂಟ್ಗೆ ಇಳಿಸಿದ್ದಾರೆ. ನಾವೆಷ್ಟೋ ಜನ ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಮಾಡಿಸ್ದಲೆ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ನೆಂಟರು ಇಷ್ಟರು ಮತ್ತೊಬ್ಬರು ಕೈ ಸಾಲ ಮಾಡೋದಿಕ್ಕೆ, ಇನ್ನೊಬ್ಬರ ಹತ್ರ ಬಡ್ಡಿ ಸಾಲಕ್ಕೆ ಎಷ್ಟೋ ಈ ಮನೆಗಳಲ್ಲಿ ಇವತ್ತು ನಾವು ನೋಡ್ತೀವಿ ತಾಳಿ ಅಡ ಇಡುವಂಥದ್ದು, ಚಿನ್ನ ಬೆಳ್ಳಿ ಅಡ ಇಡುವಂಥದ್ದು. ಒಂದೇ ಒಂದ್ ಸತಿ ಸಮಸ್ಯೆ ಆಯಿತು, ಆರೋಗ್ಯದ ಸಮಸ್ಯೆ ಅಂತಂದ್ರೆ ಇಡೀ ಕುಟುಂಬ ರಸ್ತೆಗೆ ಬರುವಂಥದ್ದು ನಾವು ನೋಡಿದೀವಿ. ಇವತ್ತು GST ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಮಾಡಿದ್ದಾರೆ. ದಯವಿಟ್ಟು ತಾವು ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಮಾಡಿಸಿ. ವರ್ಷಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಪ್ರೈವೇಟ್ನಲ್ಲಿ ಮಾಡಿಸ್ತೀರಿ ಅಂತಂದ್ರೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು ಕೂಡ ನಿಮಗೆ ಲಕ್ಷಾಂತರ ರೂಪಾಯಿ ಕವರೇಜ್ ಇರುವಂತಹ ಮೆಡಿಕಲ್ ಇನ್ಶೂರೆನ್ಸ್ ಸಿಗುತ್ತೆ. ದಯವಿಟ್ಟು ಇದನ್ನ ಮಾಡಿಸಿ ಅನ್ನುವಂಥ ಮನವಿಯನ್ನ ಜನರಿಗೆ, ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಬಡವರ ಪರವಾಗಿರುವಂಥ ಸರ್ಕಾರ ಇದು.
ಲೈಫ್ ಇನ್ಶೂರೆನ್ಸು ಮತ್ತೆ ಮೆಡಿಕಲ್ ಇನ್ಶೂರೆನ್ಸು ಅದರ ಪ್ರಾಮುಖ್ಯತೆ, ಅದನ್ನ ಅದರ ಉಪಯೋಗ ಲಾಭ ಪಡ್ಕೊಂಡಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ನಾನೇ ನಿಮಗೆ ನನ್ನ ವೈಯಕ್ತಿಕ ಮತ್ತೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಆಫೀಸ್ನಲ್ಲಿ ಕೋವಿಡ್ ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಕ್ಷೇತ್ರದ ಜನಕ್ಕೆ ಲೈಫ್ ಇನ್ಶೂರೆನ್ಸ್ನ ಒಂದು ಅಭಿಯಾನ ಮಾಡಿದ್ವಿ. ಪ್ರಧಾನಮಂತ್ರಿಗಳ ಒಂದು ಸ್ಕೀಮ್ ಇದೆ, ವರ್ಷಕ್ಕೆ ಮುನ್ನೂರ ಮೂವತ್ಮೂರು ರೂಪಾಯಿ ಕೊಡ್ತಾ ಇದ್ದೀವಿ. ಇವಾಗ ಮುನ್ನೂರ ಮೂವತ್ಮೂರು ಇತ್ತು, ಇವಾಗ ಅದು ನಾನೂರು ರೂಪಾಯಿ ಚಿಲ್ಲರೆ ಆಗಿದೆ. ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಬರುತ್ತೆ. ನಾವೆಷ್ಟೋ ಜನಕ್ಕೆ ಅದನ್ನ ಒಂದು ಅಭಿಯಾನ ತಗೊಂಡು ಮಾಡಿಸಿದ್ವಿ. ಕೋವಿಡ್ನಲ್ಲಿ ಬಹಳ ಜನ ತೀರ್ಕೊಂಡ್ರು. ಅವರ ಕುಟುಂಬದವ್ರು ಎಷ್ಟೋ ಜನ ನಮ್ಮ ಕಚೇರಿಗೆ ಬಂದು ಅವ್ರು ನಮಗೆ ಆ, ಸಹಾಯ ಮಾಡಿಸಿದ್ದಕ್ಕೆ ಧನ್ಯವಾದ ಹೇಳಿದ್ರು. ಯಾಕೆಂದ್ರೆ ಅವರ ಅಕೌಂಟಿಗೆ ನೇರವಾಗಿ ಎರಡು ಲಕ್ಷ ರೂಪಾಯಿ ಬ್ಯಾಂಕಿಂದ ಜಮಾ ಆಗಿತ್ತು. ತಾವು ದಯವಿಟ್ಟು ಲೈಫ್ ಇನ್ಶೂರೆನ್ಸ್ ಮಾಡಿಸಿ. ನಿಮ್ಮ ಕುಟುಂಬದವರು ನಿಮಗೆ ಯಾವುದೇ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ನಿಮ್ಮ ಕುಟುಂಬದವರು ರಸ್ತೆಗೆ ಬರ್ದಲೇ ಇರೋದಕ್ಕೆ ಲೈಫ್ ಇನ್ಶೂರೆನ್ಸ್ ಬಹಳ ದೊಡ್ಡದಾಗಿರುವಂತಹ ಒಂದು ಯೋಜನೆ. ನಿಮಗೆ ಸ್ವತಃ ಒಂದು ಆರೋಗ್ಯದ ಸಮಸ್ಯೆ ಉಂಟಾದಾಗ ಸಹಾಯ ಆಗುವಂಥದ್ದು ಮೆಡಿಕಲ್ ಇನ್ಶೂರೆನ್ಸು. ದಯವಿಟ್ಟು ಈ ಎರಡೂ ಇನ್ಶೂರೆನ್ಸಿಗೆ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಬಹುಶಃ ಪ್ರಪಂಚದಲ್ಲಿ ನೀವು ನೋಡಿದ್ರೆ ನಾಲ್ಕೋ ಐದೋ ದೇಶಗಳಲ್ಲಿ ಮಾತ್ರ ಲೈಫ್ ಇನ್ಶೂರೆನ್ಸ್ ಝೀರೋ ಪರ್ಸೆಂಟ್ ಇರುವಂಥದ್ದು. ಭಾರತ ಇವತ್ತು ಝೀರೋ ಪರ್ಸೆಂಟ್ ಲೈಫ್ ಇನ್ಶೂರೆನ್ಸ್ ಇರುವಂಥ ದೇಶ. ದಯವಿಟ್ಟು ತಾವು ಮಾಡಿಸ್ಬೇಕು ಅನ್ನುವಂಥದ್ದು. ಇನ್ನು GST ಎಲ್ಲ ಮೆಡಿಸಿನ್ಗಳ ಮೇಲೆ, ಔಷಧಿಗಳ ಮೇಲೆ ಹನ್ನೆರಡು ಪರ್ಸೆಂಟು, ಕೆಲವು ಹದಿನೆಂಟು ಪರ್ಸೆಂಟ್ ಇತ್ತು. ನಿನ್ನೆಯ GST ಸಭೆಯಲ್ಲಿ ಎಲ್ಲ ಔಷಧಿಗಳ ಮೇಲೂ GSTಯನ್ನು ಐದು ಪರ್ಸೆಂಟಿಗೆ ತರಲಾಗಿದೆ. ಎಷ್ಟೋ ಜನ ಇವತ್ತು ಬಿ ಪಿ ಮಾತ್ರೆ ತಗೊಳ್ಳೋರು ಇರ್ತಾರೆ, ಡಯಾಬಿಟಿಸಿಗೆ ಮಾತ್ರೆ ತಗೊಳ್ಳೋರು ಇರ್ತಾರೆ. ಪ್ರತಿ ತಿಂಗಳು ಒಂದ್ ಸಾವಿರ ಎರಡು ಸಾವಿರ ರೂಪಾಯಿ ಬರೀ ಮಾತ್ರೆಗೆ ಖರ್ಚಿಡಬೇಕಾಗಿರುವಂಥ ಎಷ್ಟೋ ಕುಟುಂಬಗಳಿದೆ. ಪ್ರಧಾನಮಂತ್ರಿಗಳು ಜನೌಷಧಿ ಕೇಂದ್ರವನ್ನು ಕೂಡ ಶುರು ಮಾಡಿದ್ದು ಇದೇ ಉದ್ದೇಶದಿಂದ. ನಮ್ಮ ಆಫೀಸಿಗೆನೆ ಬಹಳ ಜನ ಬಡವರು ಬರ್ತಾರೆ. ಡಾಕ್ಟರ್ ಅವರಿಗೆ ದಿನಕ್ಕೆ ಎರಡು ಸತಿ, ವಾರದಲ್ಲಿ ಏಳು ದಿವಸ ಮಾತ್ರೆ ತಗೊಳ್ಬೇಕು ಅಂತ ಹೇಳಿರ್ತಾರೆ. ಆದ್ರೆ ಎಷ್ಟೋ ಜನ ಬಡವರು ನಮ್ಮ ಆಫೀಸಿಗೆ ಬಂದ ಮಾತ್ರ ಸಹಾಯ ಕೇಳಿದ್ದಾರೆ. ನಾನು ಪ್ರತಿ ತಿಂಗಳು ನಮ್ಮ ಆಫೀಸ್ನಲ್ಲಿ ಪ್ರತಿ ತಿಂಗಳು ಕಡೆಯ ಭಾನುವಾರ ಐದು ಸಾವಿರ ರೂಪಾಯಿವರೆಗೆ ನಮ್ಮ ಕಚೇರಿಯಲ್ಲಿ ಸುಮಾರು ಒಂದು ಸಾವಿರ ಜನ ಬಡವರಿಗೆ ಉಚಿತವಾಗಿ ನಾವು ಮಾತ್ರೆ ಕೊಡ್ತಾ ಇದ್ದೀವಿ ಕಳೆದ ಆರು ವರ್ಷದಿಂದ. ಅದ್ರಲ್ಲಿ ಎಷ್ಟೋ ಜನ ಬಡವರು ಡಾಕ್ಟರ್ ಅವರಿಗೆ ದಿನಕ್ಕೆ ಎರಡು ಸತಿ ಮಾತ್ರೆ ಪ್ರತಿ ದಿವಸ ತಗೊಳ್ಬೇಕು ಅಂದಿರ್ತಾರೆ. ಆದ್ರೆ ಅವ್ರಿಗೆ ಅದನ್ನ ತಗೊಳಕ್ಕಾಗ್ದಲೆ ಅವರು ದಿನಕ್ಕೆ ಒಂದ್ಸತಿ ತಗೊಳ್ತಾ ಇರ್ತಾರೆ, ದಿನ ಬಿಟ್ಟು ದಿನ ತಗೊಳ್ಳೋರು ಎಷ್ಟೋ ಜನ ಇದ್ದಾರೆ. ಇವತ್ತು ಐದು ಪರ್ಸೆಂಟ್ ನ GSTಗೆ ತೆಗೆದುಕೊಂಡು ಬಂದಿರುವಂಥದ್ದು ಈ ರೀತಿ ಎಷ್ಟೋ ಜನ ಕೋಟ್ಯಾಂತರ ಜನ ಬಡವರಿಗೆ ಇದರಿಂದ ನೇರವಾಗಿ ಸಹಾಯ ಆಗುತ್ತೆ.
ಇದು ಸಾಮಾನ್ಯ ಮೆಡಿಸಿನ್ಸ್ಗಳಾಯಿತು. ಇನ್ನು ಕ್ಯಾನ್ಸರ್ ಡ್ರಗ್ಗಳು, ಡಯಾಲಿಸಿಸ್ ಪೇಷಂಟ್ಗಳು ಉಪಯೋಗಿಸುವಂಥ ಡ್ರಗ್ಗಳು ಮತ್ತು ಇಮ್ಮಿಡಿಯೇಟ್ ಆಗಿ ಯಾವುದೋ ಒಂದು ಜೀವ ಉಳಿಸುವಂತ ಹಾರ್ಟ್ ಸರ್ಜರಿ ಮಾಡಬೇಕಾಗಿದೆ, ಆಕ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ಆಗಬೇಕಾದ್ರೆ ಬ್ಲಡ್ ಕ್ಲಾಟಿಂಗಿಗೆ ಇನ್ನೊಂದಕ್ಕೆ ಯಾವುದೋ ಕೊಡಬೇಕಾಗಿದೆ, ಎಮರ್ಜೆನ್ಸಿಗೆ ಮಾಡಬೇಕಾಗಿರುವಂತ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಅಂತ ಯಾವುದನ್ನು ಕನ್ಸಿಡರ್ ಮಾಡ್ತಾರೆ. ಈ ರೀತಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಮತ್ತು ಕ್ಯಾನ್ಸರ್ ಡ್ರಗ್ಗಳ ಮೇಲೆ GST ಅನ್ನ ಝೀರೋ ಮಾಡಿದ್ದಾರೆ. ಝೀರೋ. ಒಂದ್ಸತಿ ನೀವು ಕಿದ್ವಾಯಿಗೋ, ಒಂದ್ಸತಿ ನೀವು ನಮ್ಮ ಶಂಕರ ಆಸ್ಪತ್ರೆಗೋ, ಇಲ್ಲಿ ಎಚ್ ಸಿ ಜಿಗೋ ಹೋದ್ರೆ ಲೈನಲ್ಲಿ ನಿಂತಿರ್ತಾರೆ ಎಷ್ಟೋ ಜನ ಪೇಷಂಟ್ಗಳು. ಬಡವರು ಅಂತಲ್ಲ, ಮಧ್ಯಮ ವರ್ಗದವರು ಕೂಡ ಕ್ಯಾನ್ಸರ್ ಒಂದ್ಸತಿ ಬಂತು ಅಂತಂದ್ರೆ ಲೈಫ್ ಲಾಂಗ್ ಎಷ್ಟೋ ಮಾತ್ರೆಗಳು ತಗೊಳ್ಬೇಕಾಗುತ್ತೆ. ಒಂದೊಂದು ಮಾತ್ರೆ ಸಿಂಗಲ್ ಟ್ಯಾಬ್ಲೆಟ್ ಮುನ್ನೂರೈವತ್ತು ನಾನೂರು ರೂಪಾಯಿ ಆಗಿರೋದು ನೋಡಿದೀವಿ. ಒಂದೊಂದು ಇಂಜೆಕ್ಷನ್ಗಳು ಸಾವಿರಾರು ರೂಪಾಯಿದ ಇಂಜೆಕ್ಷನ್ಗಳು ನಾವು ನೋಡಿದೀವಿ. ಎಷ್ಟೋ ಸತಿ ನಾವೇ ಸಾಮಾಜಿಕ ಮಾಧ್ಯಮಗಳಲ್ಲಿ, ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತ್ರೆಗಳನ್ನ ತಗೊಳಕ್ಕಾಗದಲೆ, ಇಂಜೆಕ್ಷನ್ಗಳನ್ನ ತಗೊಳಕ್ಕಾಗದಲೆ ಕ್ರೌಡ್ ಫಂಡಿಂಗ್ ಕ್ಯಾಂಪೇನ್ ಮಾಡಿರೋದು ನಾವು ನೋಡಿದೀವಿ. ಯಾರೋ ನಮಗೆ ಪರಿಚಯದವ್ರು ಬಡವರಿದ್ದಾರೆ, ಇವರಿಗೆ ಇನ್ನೊಂದು ಇಪ್ಪತ್ತೈದು ಸಾವಿರ ರೂಪಾಯಿದು ಐವತ್ತು ಸಾವಿರ ರೂಪಾಯಿದು ಖರ್ಚಿದೆ, ದಯವಿಟ್ಟು ಅದಕ್ಕೆ ನೀವು ದುಡ್ಡನ್ನು ಸಹಾಯ ಮಾಡಿ ಅನ್ನುವಂಥ ಅಭಿಯಾನ ಆಗಿರೋದು ನಾವು ನೋಡಿದೀವಿ. ಈ ತರ ಎಷ್ಟೋ ಜನ ಕ್ಯಾನ್ಸರ್ ಪೇಷಂಟ್ಗಳಿಗೆ, ಡಯಾಲಿಸಿಸ್ ಪೇಷಂಟ್ಗಳಿಗೆ ಇನ್ನು ಮುಂದೆ ಅವ್ರು ತಗೊಳ್ಳುವಂತಹ ಮಾತ್ರೆ Narendra modi ಸರ್ಕಾರದ ಈ ಒಂದು ಐತಿಹಾಸಿಕ ನಿರ್ಧಾರದಿಂದ ಝೀರೋ ಪರ್ಸೆಂಟಿಗೆ ಬಂದಿದೆ. Zero percent. ಇನ್ನು ಬಡವರಿಗೆ, ಶ್ರೀಸಾಮಾನ್ಯರಿಗೆ ಪ್ರತಿ ದಿವಸ ನಾವು ಬಳಸುವಂಥ, ಮನೆಯಲ್ಲಿ ಬಳಸುವಂಥ ಎಣ್ಣೆ ಇರ್ಬೋದು, ಆಹಾರ ಪದಾರ್ಥಗಳಿರ್ಬೋದು, ಹಾಲು, ಪ್ಯಾಕೆಟ್ ಹಾಲು, ಪನ್ನೀರು, ಈ ಥರ ದಿನನಿತ್ಯ ಆಹಾರ ಬಳಸುವಂಥ ಎಲ್ಲ ಪದಾರ್ಥಗಳು ಕೂಡ ಐದು ಪರ್ಸೆಂಟಿಗೆ ಬಂದಿದೆ. ಕೆಲವು ಹದಿನೆಂಟು ಪರ್ಸೆಂಟ್ ಇತ್ತು, ಕೆಲವು ಹನ್ನೆರಡು ಪರ್ಸೆಂಟ್ ಇತ್ತು, ಇವತ್ತು ಐದು ಪರ್ಸೆಂಟಿಗೆ ಬಂದಿದೆ. ಇದರಿಂದ ಬರುವಂಥ ದಿವಸಗಳಲ್ಲಿ ಜನರ ಕೊಳ್ಳುವಿಕೆ ಜಾಸ್ತಿ ಆಗತ್ತೆ, ಆರ್ಥಿಕತೆಯಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ, ಹೊಸ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಹೊಸ ಡಿಮ್ಯಾಂಡ್ ಕ್ರಿಯೇಟ್ ಆಗೋದ್ರ ಜೊತೆಗೆ ಫ್ಯಾಕ್ಟ್ರಿಗಳಲ್ಲಿ ಉತ್ಪಾದನೆ ಜಾಸ್ತಿ ಆಗುತ್ತೆ. ಉತ್ಪಾದನೆ ಜಾಸ್ತಿ ಮಾಡೋದಕ್ಕೋಸ್ಕರ ಫ್ಯಾಕ್ಟ್ರಿಗಳಲ್ಲಿ ಉದ್ಯೋಗ ಅವಕಾಶ ಜಾಸ್ತಿ ಆಗುತ್ತೆ. ಇಡೀ ಆರ್ಥಿಕತೆಗೆ ಒಂದು ಹೊಸ ಶಕ್ತಿ, ಚೈತನ್ಯ ಇದರಿಂದ ಬರುತ್ತೆ. ಇನ್ನು ಇದೆಲ್ಲವೂ ಕಡಿಮೆ ಮಾಡಿದ್ರೆ, ಕ್ಯಾನ್ಸರ್ ಡ್ರಗ್ಗಳು ಕಡಿಮೆ ಮಾಡಿದೀವಿ, ಎಲ್ಲ ಮೆಡಿಸಿನ್ಗಳ ದರವನ್ನು ಐದು ಪರ್ಸೆಂಟಿಗೆ ಇಳಿಸಿದೀವಿ, ಬಟ್ಟೆಗಳ ಮೇಲೆ, ಟೆಕ್ಸ್ಟೈಲ್ಗಳ ಮೇಲೆ ಇದ್ದಂಥ GST ಇವತ್ತು ಕಡಿಮೆ ಆಗಿದೆ, ಐದು ಪರ್ಸೆಂಟ್ ಬಂದಿದೆ. ತೊಂಬತ್ತು ಪರ್ಸೆಂಟ್ ಎಲ್ಲಾ ಪದಾರ್ಥಗಳು ಕೂಡ ಐದು ಪರ್ಸೆಂಟ್ ಬ್ರಾಕೆಟಿಗೆ ಬರುತ್ತೆ. Ninety percent of all goods five percent ಬ್ರಾಕೆಟಿಗೆ ಬರುತ್ತೆ. ಇದರಿಂದ ಉದ್ಯೋಗ ಮಾಡ್ತಾ ಇರುವಂತಹ, ಉದ್ಯೋಗಗಳನ್ನು ನಡೆಸ್ತಾ ಇರುವಂತಹ, ಫ್ಯಾಕ್ಟರಿಗಳನ್ನು ನಡೆಸ್ತಾ ಇರುವಂತಹ, ಸಣ್ಣ ಪುಟ್ಟ ಸ್ವಯಂ ಉದ್ಯೋಗಗಳನ್ನು ನಡೆಸ್ತಾ ಇರುವಂಥವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಆರ್ಥಿಕತೆಯಲ್ಲಿ ಹೊಸ ಚೈತನ್ಯ ಬರುತ್ತೆ, ಹೊಸ ಶಕ್ತಿ ಬರುತ್ತೆ, ಮತ್ತಷ್ಟು ದೇಶದ ಯುವಕರಿಗೆ ಉದ್ಯೋಗಾವಕಾಶ ಅವಕಾಶಗಳು ಸೃಷ್ಟಿಯಾಗುತ್ತೆ. ಇದೆಲ್ಲವೂ ಕಡಿಮೆ ಮಾಡಿದ್ರೆ ಟೊಬ್ಯಾಕೊ ಅಂದ್ರೆ ತಂಬಾಕು ಮತ್ತು ಪಾನು ಜರ್ದಾ ಇದ್ರ ಮೇಲೆ ನಲವತ್ತು ಪರ್ಸೆಂಟಿಗೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಲಾಗಿದೆ. ಎಲ್ರಿಗೂ ಗೊತ್ತೇ ಗೊತ್ತು, ಜರ್ದಾ ತೆಗೆದುಕೊಂಡ್ರೆ, ತಂಬಾಕು ಸೇವಿಸಿದ್ರೆ ಆದಷ್ಟು ಬೇಗ ಈ ಝೀರೋ ಪರ್ಸೆಂಟ್ ಕ್ಯಾನ್ಸರ್ ಫ್ರೀ ಡ್ರಗ್ಗಳ ಫಲಾನುಭವಿಗಳು ಅವರೇ ಆಗ್ತಾರೆ. ಆ ಕಾರಣಕ್ಕೋಸ್ಕರನೇ ದೇಶದಲ್ಲಿ ಜನ ತಂಬಾಕು, ಜರ್ದಾ ಇದನ್ನ ಉಪಯೋಗಿಸುವಂಥದ್ದು ಕಡಿಮೆ ಆಗಬೇಕು. ಇದನ್ನ ಸಿನ್ ಗೂಡ್ಸ್ ಅಂತ ಹೇಳಿ ಇದ್ರ ಮೇಲೆ ಅಪಾರವಾದಂತಹ ಒಂದು ಟ್ಯಾಕ್ಸೇಷನ್ ಅನ್ನ ಮಾಡಲಾಗಿದೆ. ಇನ್ನು ನೀವು ಟ್ಯಾಕ್ಸ್ ಸ್ಟ್ರಕ್ಚರ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಸಾಮಾನ್ಯ ಜನ ಓಡಾಡುವಂಥ ಟ್ರೈನು, ಬಸ್ಸು ಇದೆಲ್ಲವೂ ಕೂಡ ಐದು ಪರ್ಸೆಂಟ್ ಇದೆ. ಏರೋಪ್ಲೇನ್ನಲ್ಲಿ ಇಕಾನಮಿ ಕ್ಲಾಸ್ನಲ್ಲಿ ಹೋದ್ರೆ ತೊಂಬತ್ತೈದು ಪರ್ಸೆಂಟ್ ನಾವೆಲ್ಲರೂ ಓಡಾಡುವಂಥ, ಸಾಮಾನ್ಯ ಜನ ಓಡಾಡುವಂಥ ಪ್ರತಿಯೊಬ್ಬರು ಇಕಾನಮಿ ಕ್ಲಾಸಲ್ಲಿ, ಅದಕ್ಕೆ ಐದು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಅದೇ ಬಿಸ್ನೆಸ್ ಕ್ಲಾಸ್ನಲ್ಲಿ ಹೋಗೋರಿಗೆ ಹದಿನೆಂಟು ಪರ್ಸೆಂಟ್ ಇದೆ. ಚಿಕ್ಕ ಪುಟ್ಟ ಕಾರ್ಗಳು ಇವೆಲ್ಲವೂ ಕೂಡ ಸಾಮಾನ್ಯ ಜನ ತಗೊಳ್ಳುವಂಥ ಕಾರು, ನಿಮ್ಮ ಮಾರುತಿ ಏಟ್ ಹಂಡ್ರೆಡ್ ಇರ್ಬೋದು, ಆಲ್ಟೋ ಇರ್ಬೋದು, ಎಲೆಕ್ಟ್ರಿಕ್ ಕಾರ್ಗಳಿರ್ಬೋದು, ಎಲೆಕ್ಟ್ರಿಕ್ ಟೂ ವೀಲರ್ಗಳಿರ್ಬೋದು, ನಾಲ್ಕು ಜನ ಕೂತ್ಕೊಂಡು ಓಡಾಡುವಂಥ ಚಿಕ್ಕ ಕಾರ್ಗಳು, ಸಾವಿರದ ಐನೂರು ಸಿ ಸಿಗಿಂತ ಒಳಗಡೆ ಇರುವಂಥ ಕಾರ್ಗಳು, ಇದೆಲ್ಲವೂ ಕೂಡ ಐದು ಪರ್ಸೆಂಟು GST ಬ್ರ್ಯಾಕೆಟ್ಟಿಗೆ ಬಂದಿದೆ, ಹದಿನೆಂಟು ಪರ್ಸೆಂಟ್ ಬ್ರ್ಯಾಕೆಟ್ಟಿಗೆ ಬಂದಿದೆ. ಯಾವುದು ದೊಡ್ಡ ದೊಡ್ಡ ಕಾರಿದೆ, ಸಾಮಾನ್ಯ ಜನ ಯಾರು ಕೂಡ ದೊಡ್ಡ ಮರ್ಸಿಡೀಸ್ ಬೆನ್ಝೋ ಬಿ ಎಂ ಡಬ್ಲ್ಯೂನೋ ತಗೊಳ್ಳಲ್ಲ, ಅವೆಲ್ಲವೂ ಕೂಡ ನಲವತ್ತು ಪರ್ಸೆಂಟ್ ಆಗಿದೆ. ಬಟ್ ಅದು ಕೂಡ ಮುಂಚೆ ಸೆಸ್ ಜೊತೆ ಸೇರಿದ್ರೆ ಅದು ಐವತ್ತೆರಡು ಪರ್ಸೆಂಟ್ ಇತ್ತು, ಅದು ಕೂಡ ಇವತ್ತು ಸೆಸ್ ಎಲ್ಲ ಕ್ಯಾನ್ಸಲ್ ಮಾಡಿರೋದ್ರಿಂದ ಅದು ಬರೀ ನಲವತ್ತು ಪರ್ಸೆಂಟಿಗೆ ಬಂದಿದೆ. ಇದ್ರಿಂದ ಇವತ್ತು ಬೆಳಗ್ಗೆ ಟೊಯೋಟಾದ ಒಂದು ಬಸ್ನಲ್ಲಿದ್ದಂಥ ಕಾರ್ಯಕರ್ತರ ಜೊತೆ, ಅಲ್ಲಿದ್ದಂಥ ಕಾರ್ಮಿಕರ ಜೊತೆಗೆ ನಾನು ಮಾತನಾಡ್ತಾ ಇದ್ದೆ. ಅವರೇ ಹೇಳಿದ್ರು, ಈ ಟೊಯೋಟಾ ಪ್ಲಾಂಟ್ನಲ್ಲಿ ಆಗುವಂಥ ಮ್ಯಾಕ್ಸಿಮಮ್ ಉತ್ಪತ್ತಿ ಯಾವುದಿದೆ, ಮ್ಯಾನುಫ್ಯಾಕ್ಚರ್ ಆಗುವಂಥದ್ದಿದೆ, ಅವೆಲ್ಲವೂ ಚಿಕ್ಕ ಕಾರ್ಗಳು, ಸಾಮಾನ್ಯ ಜನ ಓಡಿಸುವಂಥ ಕಾರ್ಗಳು, ಇವೆಲ್ಲವೂ ಕೂಡ ಏಯ್ಟೀನ್ ಪರ್ಸೆಂಟ್ GST ಬಂದಿದೆ. ಸೊ ಇವತ್ತು ನೀವು ಈ ಇಡೀ ಎಕ್ಸರ್ಸೈಸ್ನ ನಿನ್ನೆ ಆಗಿರುವಂಥದ್ದನ್ನು ನೋಡಿದ್ರೆ ಅದು ಮೂರು ಉದ್ದೇಶವನ್ನು ಸಾಧಿಸುತ್ತೆ. ಒಂದು, ಸಾಮಾನ್ಯ ಜನ, ಅದರಲ್ಲೂ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಮತ್ತು ಬಡವರು ಯಾರಿದ್ದಾರೆ ಅವರಿಗೆ ದಿನನಿತ್ಯದ ವಸ್ತು, ಶಿಕ್ಷಣ, ಆರೋಗ್ಯ ಇದೆಲ್ಲದರಲ್ಲೂ ಕೂಡ ಅವ್ರು ಇವತ್ತೇನು ಖರ್ಚು ಮಾಡ್ತಾ ಇದ್ದಾರೆ ಅದಕ್ಕಿಂತ ಕಡಿಮೆ ದುಡ್ಡನ್ನು ಖರ್ಚು ಮಾಡಿ ಅವರು ಜೀವನ ಸಾಗಿಸೋದಕ್ಕೆ ಬೇಕಾಗುವಂಥ ದೊಡ್ಡ ಸಹಾಯ ನಿನ್ನೆ ಆಗಿರುವಂಥ G S T ಸಭೆಯಲ್ಲಿ ಪ್ರಧಾನಮಂತ್ರಿಗಳು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.